ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ಪ್ರಾರ್ಥನಾ ಬೆಟ್ಟದಿಂದ ನಿಮ್ಮೊಟ್ಟಿಗೆ ಮಾತನಾಡುವುದು ನನಗೆ ಬಹಳ ಸಂತೋಷ. ಈ ಪ್ರಾರ್ಥನಾ ಬೆಟ್ಟ ಕುಟ್ಟಾಳಂ ಪಕ್ಕದಲ್ಲಿ ಇದೆ. ಇದು ಕರ್ತನು ಆರಿಸಿಕೊಂಡಂಥ ಒಂದು ಸ್ಥಳ. ಈ ಸ್ಥಳದಲ್ಲಿ ಪ್ರಾರ್ಥಿಸುವುದಕ್ಕೆ ಅನೇಕ ಸೌಕರ್ಯಗಳನ್ನು ಮಾಡಲಾಗಿದೆ. ಇಲ್ಲಿಗೆ ಅನೇಕ ಜನಗಳು, ಅನೇಕ ಸೇವಕರು, ಅನೇಕ ದೇವ ಜನರು ಬಂದು ಎರಡು ದಿನ ಮೂರು ದಿನ ಎಲ್ಲ ತಂಗಿದ್ದು ಪ್ರಾರ್ಥಿಸಿ ಹೋಗುವರು. ಪ್ರಾರ್ಥಿಸುವುದಕ್ಕೆಂದು ಅನೇಕ ಸೌಕರ್ಯಗಳನ್ನು ಮಾಡಲಾಗಿದೆ. ಇಲ್ಲಿಂದ ನಿಮ್ಮೊಟ್ಟಿಗೆ ಮಾತನಾಡುವುದು ನನಗೆ ಬಹಳ ಸಂತೋಷ. ಇಂದು ದೇವರು ನಿಮಗೊಂದು ಕಾರ್ಯವನ್ನು ಹೇಳಲು ಬಯಸುತ್ತಾರೆ. ಒಂದು ಸಮುವೇಲನು ಹದಿನಾರನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ, ಯೆಹೋವನು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನು ನೋಡದೆ ಹೃದಯವನ್ನೇ ನೋಡುವವನಾಗಿದ್ದಾನೆ. ನಾವು ಮನುಷ್ಯರ ಮುಖಗಳನ್ನು ನೋಡುತ್ತೇವೆ, ಅವರ ಹೃದಯದಲ್ಲಿ ಏನಿದೆ ಎಂಬುದಾಗಿ ನಮಗೆ ಗೊತ್ತಾ? ಆದರೆ ದೇವರು ಹೃದಯವನ್ನು ನೋಡುತ್ತಾರೆ. ಮನುಷ್ಯರ ಹೃದಯದಲ್ಲಿ ಇರುವುದನ್ನು ಕೂಡ ಯೇಸು ಅರಿತಿದ್ದನು ಎಂಬುದಾಗಿ ವಾಕ್ಯದಲ್ಲಿ ಇದೆ. ಒಬ್ಬರ ಹೃದಯವನ್ನು ನೋಡಿದ ಕೂಡಲೇ ಕಪಟ ಇಲ್ಲದ ಹೃದಯವ, ಕಪಟದ ಹೃದಯವ, ಹೊಟ್ಟೆಕಿಚ್ಚು ತುಂಬಿದೆಯಾ, ಇಚ್ಛೆಗಳು ಇದೆಯಾ, ಎಲ್ಲವೂ ಕೂಡ ಯೇಸುವಿಗೆ ಗೊತ್ತು. ನಮ್ಮ ಚಿಂತೆಗಳನ್ನು ಕೂಡ ದೂರದಿಂದಲೇ ಅರಿತಿದ್ದಾನೆ. ಒಂದು ಸಮಯದಲ್ಲಿ ಒಬ್ಬ ಯೌವನ ಮಗಳು, ಅವಳು ತನ್ನ ಅಕ್ಕನನ್ನು ಕರೆದುಕೊಂಡು ನನ್ನ ಹೆಂಡತಿಯ ಬಳಿ ಪ್ರಾರ್ಥನೆ ಮಾಡಲು ಬಂದರು. ಅವರು ಕ್ರೈಸ್ತರಲ್ಲದೇ ಇರುವ ಕುಟುಂಬ. ಆ ಕಿರಿಯ ಸಹೋದರಿ ಅವಳು ಯೇಸುವನ್ನು ಅರಿತುಕೊಂಡು ರಕ್ಷಣೆಯ ಅನುಭವವನ್ನು ಹೊಂದಿ ಆ ಒಂದು ಸಂತೋಷದಲ್ಲಿ ಅವಳು ಬಾಳುತ್ತಾ ಇದ್ದಳು. ನನ್ನ ಅಕ್ಕನೂ ಈ ಒಂದು ಅನುಭವವನ್ನು ಹೊಂದಬೇಕು, ಯೇಸುವನ್ನು ಸ್ವೀಕರಿಸಿಕೊಂಡರೆ ಅವಳು ಕೂಡ ಸಂತೋಷವಾಗಿ ಇರುತ್ತಾಳೆ ಎಂದು ಕರೆದುಕೊಂಡು ಬಂದಳು. ಹಾಗೆ ಕರೆದುಕೊಂಡು ಬಂದು ನನ್ನ ಹೆಂಡತಿಗೆ ಪರಿಚಯ ಮಾಡಿದಳು. ಇವರು ನನ್ನ ಅಕ್ಕ, ಬಹಳ ಭಕ್ತಿಯುಳ್ಳವರು, ಭಕ್ತಿಯಿಂದ ದೇವರ ಪೂಜೆಗಳನ್ನೆಲ್ಲ ಮಾಡುತ್ತಾರೆ ಎಂಬುದಾಗಿ. ನನ್ನ ಹೆಂಡತಿ ಅವರೊಟ್ಟಿಗೆ ಮಾತನಾಡಲು ಆರಂಭಿಸಿ, ಯೇಸು ನಿಮ್ಮನ್ನು ಪ್ರೀತಿಸುತ್ತಾರೆ ಎಂಬುದಾಗಿ ಹೇಳಲು ಆರಂಭಿಸಿದರು ಅಷ್ಟೇ. ಈ ಯೇಸುವನ್ನೆಲ್ಲ ನನಗೆ ಹೇಳಬೇಡಿರಿ, ಅದನ್ನೆಲ್ಲ ನನ್ನ ತಂಗಿಯ ಬಳಿ ನೀವು ಹೇಳಿರಿ, ನನಗೆ ಅನೇಕ ದೇವರುಗಳಿದ್ದಾರೆ, ಅನೇಕ ನಂಬಿಕೆ ಎಲ್ಲ ಇದೆ, ಅದೇ ನನಗೆ ಸಾಕು, ಈ ಯೇಸುವಿನ ಬಗ್ಗೆ ಎಲ್ಲ ನನಗೆ ಹೇಳಬೇಡಿ, ನನಗೆ ಅದೆಲ್ಲ ಬೇಕಿಲ್ಲ ಎಂದು ಹೇಳುವಾಗ ಏನು ಹೇಳಲು ಸಾಧ್ಯ? ಆ ಮಗಳು ಯೇಸುವಿನ ಬಗ್ಗೆ ಹೇಳಿರಿ, ನನ್ನ ಅಕ್ಕ ಆಶೀರ್ವದಿಸಲ್ಪಡಲಿ ಎಂಬುದಾಗಿ ಕರೆದುಕೊಂಡು ಬಂದಳು. ಇದಕ್ಕೆ ಮೇಲೆ ಇನ್ನೂ ಏನು ಹೇಳಬಹುದು? ನನ್ನ ಹೆಂಡತಿ ಮೌನವಾಗಿ ಒಂದು ನಿಮಿಷ ಅವಳನ್ನು ನೋಡಿದರು. ನೋಡುತ್ತಾ ಇರುವಾಗ ದೇವರು ಅವಳ ಹೃದಯದಲ್ಲಿರುವುದನ್ನು ಪ್ರಕಟಪಡಿಸಿದರು. ನನ್ನ ಹೆಂಡತಿ ಆ ಸಹೋದರಿಯನ್ನು ನೋಡಿ ಹೇಳಿದರು, ಸರಿಯಮ್ಮ, ನೀನು ಬಹಳ ಭಕ್ತಿಯಿಂದ ಅನೇಕ ದೇವರುಗಳ ಪೂಜೆಯೆಲ್ಲ ಮಾಡುತ್ತಾ ಇದ್ದೀಯಾ, ಇಷ್ಟು ನಂಬಿಕೆಯೆಲ್ಲ ಇರುವಂಥ ನೀನು ಆತ್ಮಹತ್ಯೆ ಮಾಡಿಕೊಂಡು ಸಾಯಬೇಕೆಂದು ಯಾಕೆ ಅಂದುಕೊಳ್ಳುತ್ತೀ? ಆತ್ಮಹತ್ಯೆ ಮಾಡಿಕೊಂಡು ಸಾಯಬೇಕು ಎಂಬಂಥ ಯೋಚನೆ ನಿನಗೆ ಬರುತ್ತಲೇ ಇರುತ್ತದೆ, ಅದಕ್ಕಾಗಿ ನೀನು ಪ್ರಯತ್ನ ಕೂಡ ಮಾಡಿದ್ದೀಯಾ, ಯಾಕೆ ನೀನು ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾ ಇದ್ದೀಯಾ ಎಂದು ಕೇಳಿದ ಕೂಡಲೇ ಅವಳು ಆಶ್ಚರ್ಯದಿಂದ, ಅವಳು ಕೇಳಿದಳು, ನನ್ನ ಹೃದಯದಲ್ಲಿರುವಂಥದ್ದು ನಿಮಗೆ ಹೇಗೆ ಗೊತ್ತು? ಅವಳು ಕೇಳಿದಂಥ ಮಾತದು. ಯೇಸು, ಯೇಸುವಿಗೆ ಎಲ್ಲವೂ ಗೊತ್ತು. ನನ್ನೊಂದಿಗೆ ಯೇಸು ಇದ್ದಾನೆ. ಆ ಯೇಸುವೆ ನಿನ್ನೊಟ್ಟಿಗೆ ಮಾತನಾಡುವಂಥ ಅವಕಾಶವನ್ನು ಕೊಟ್ಟಿದ್ದಾನೆ. ನಿನ್ನ ಹೃದಯದಲ್ಲಿ ಈ ಯೋಚನೆ ತಾನೇ ಇದೆ, ಇಷ್ಟು ಭಕ್ತಿಯಿಂದಿದ್ಯಾ, ಇಷ್ಟು ದೇವರುಗಳನ್ನು ಪೂಜಿಸುತ್ತೀಯಾ, ಆದರೆ ಆತ್ಮಹತ್ಯೆ ಮಾಡಿಕೊಂಡು ಸಾಯಬೇಕು ಅಂದುಕೊಳ್ಳುತ್ತೀಯಲ್ಲ. ಆ ರೀತಿ ಹೇಳಿದ ಕೂಡಲೇ ಕಣ್ಣಿನಿಂದ ಕಣ್ಣೀರು ಬಂದಿತು. ಈ ರೀತಿಯೊಬ್ಬ ದೇವರ ನನ್ನ ಹೃದಯದಲ್ಲಿ ಅಂದುಕೊಳ್ಳುವುದು ಕೂಡ ಆತನಿಗೆ ಗೊತ್ತಾ? ಈ ಯೇಸುವಿನ ಬಗ್ಗೆ ನನಗೆ ಹೇಳಿರಿ ಎಂಬುದಾಗಿ ಕೇಳಿ, ಆಗ ಯೇಸುವಿನ ಬಗ್ಗೆ ಆಕೆಯು ಅರಿತುಕೊಂಡು ಆತನನ್ನು ಸ್ವೀಕರಿಸಿ ಆತ್ಮಹತ್ಯೆ ಯೋಚನೆಗಳಿಂದ ಬಿಡುಗಡೆಯನ್ನು ಹೊಂದಿಕೊಂಡಳು. ಅದುವೇ ಯೇಸು. ನಮ್ಮ ಹೃದಯದಲ್ಲಿ ಇರುವುದನ್ನು ಆತನು ಅರಿತಿದ್ದಾನೆ. ಕೆಲವರು ನನ್ನ ಬಳಿಗೆ ಪ್ರಾರ್ಥನೆಗೆ ಬರುವರು, ಬಂದವರ ಸಮಸ್ಯೆ ಹೇಳುವರು ಇದು ಎಂಬುದಾಗಿ. ಆದರೆ ಆತ್ಮನು ಹೇಳುವನು, ಇದು ಅವರ ರಿಯಲ್ ಪ್ರಾಬ್ಲಮ್ ಅಲ್ಲ ಮಗನೇ, ನಿನ್ನ ಬಳಿ ಮರೆ ಮಾಡುತ್ತಾ ಇದ್ದಾರೆ, ಅವರು ಹೇಳುತ್ತಿರುವುದು ಬೇರೆ, ನಿಜ ಇದುವೇ. ಹಾಗಾದರ ಕುರಿತಾಗಿ ವಾಕ್ಯದ ಮೂಲಕ ನಾನು ಹೇಳುವಾಗ ಹಾಗೆ ಅಳುವರು. ಅದುವೇ ಯೇಸು ಕ್ರಿಸ್ತನು. ನಿಮ್ಮ ಹೃದಯದಲ್ಲಿ ಇರುವಂಥದ್ದು ಆತನಿಗೆ ಗೊತ್ತು. ಹೊರಗೆ ಸಂತೋಷವಾಗಿರುವಂತೆ ಇದ್ದೀರಿ, ಆದರೆ ಮನಸ್ಸಿನಲ್ಲಿ ಹೋರಾಟ, ದ್ವೇಷ, ಗಾಯ, ಕಹಿತನ, ವೇದನೆ, ಯಾಕೆ ಬಾಳಬೇಕೆಂಬ ಯೋಚನೆ, ಕಂಗಾಲಾಗುತ್ತೀರಾ? ಯೇಸು ಹೇಳುತ್ತಾನೆ, ನನ್ನ ಮಗನೇ, ಮಗಳೇ, ನಿನ್ನ ಹೃದಯ ನನಗೆ ಗೊತ್ತು. ನಾನು ನಿನಗಾಗಿ ಸತ್ತೆನೋ, ನಿನಗಾಗಿ ರಕ್ತ ಸುರಿಸಿದೆನೋ. ನಾನು ನಿನ್ನ ಗಾಯಗಳನ್ನು ಕಟ್ಟುವುದಿಲ್ಲವಾ? ನಿನ್ನ ಸಮಸ್ಯೆಗಳನ್ನು ಪರಿಹರಿಸುವುದಿಲ್ಲವಾ? ನೀನ್ ಯಾಕೆ ಸಾಯಬೇಕು ಅಂದುಕೊಳ್ಳುತ್ತೀಯಾ? ನಾನು ಬಾಳ ಮಾಡುವಂತ ದೇವರು. ನೀನು ಬಾ, ನನ್ನ ಕೈಯೊಂದಿಗೆ ನಿನ್ನ ಕೈಯನ್ನು ಸೇರಿಸಿಕೋ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ಅದಕ್ಕಾಗಿ ನಾನು ಶಿಲುಬೆಗೆ ಹೋದೆನೋ. ನಿಮ್ಮ ಪಾಪಗಳು, ಶಾಪಗಳು, ವ್ಯಾಧಿಗಳು, ವೇದನೆಗಳು, ಚಿಂತೆಗಳು ಎಲ್ಲವನ್ನೂ ನಾನು ಹೊತ್ತೆನೋ. ನಾನು ನಿನಗೆ ಸಹಾಯ ಮಾಡುತ್ತೇನೆಂದು ಹೇಳುತ್ತಾನೆ. ಆತನ ಕರಗಳಲ್ಲಿ ನಿಮ್ಮ ಕರವನ್ನು ಕೊಡುವಿರಾ? ಯೇಸುವ, ಗಾಯಗೊಂಡ ಹೃದಯ, ವೇದನೆಗೊಂಡ ಹೃದಯ, ದೇವರ ಹೃದಯದಲ್ಲಿ ಬಾಳುವುದಕ್ಕೆ ಇಷ್ಟವಿಲ್ಲದೆ ಕಹಿತನಗಳು, ಮರಣ ಹೋರಾಟಗಳು, ಆತ್ಮಹತ್ಯೆ ಚಿಂತೆಗಳು, ಸೋಲುಗಳು, ಕಳವಳಗಳು, ಭಯಗಳು, ಅದರಲ್ಲಿ ಕಷ್ಟಪಡುತ್ತಾ ಇರುವಂಥ ಈ ಮಕ್ಕಳನ್ನು ಮುಟ್ಟಿರಿ, ಮಗನನ್ನು ಮುಟ್ಟಿರಿ, ಮಗಳನ್ನು ಮುಟ್ಟಿರಿ. ಈಗಲೇ ಅವರ ಹೃದಯದಲ್ಲಿ ಒಂದು ಬಿಡುಗಡೆ ಉಂಟಾಗಿ, ಬದಲಾವಣೆ ಉಂಟಾಗಿ ಸಂತೋಷ ಬರಲಿ. ಆ ಕಟ್ಟುಗಳೆಲ್ಲ ಕಡಿಯಲ್ಪಡಲಿ. ಇವರನ್ನು ಆಶೀರ್ವದಿಸಿರಿ ಯೇಸುವಿನ ನಾಮದಲ್ಲಿ. ಆಮೇನ್, ಆಮೇನ್.